ನೈಟ್ ನೈಟು ಎಲ್ಲ ಡ್ಯೂಟಿ ಮಾಡಿ ನೀನು ಏನ್ ಮಾಡ್ತೀಯ ನೀನು ನೋಡಬೇಕು ನಾನು ಅವ್ನ ಕಲಿಸ್ತೀನಿ ಇವ್ನ ಕಲಿಸಿದ ಅಂತ ಬಂದಾಗ ಅಲ್ಲಲ್ಲ ಅಲ್ಲ ಅಲ್ಲ ನನ್ನ ಮೇಲೆ ರೆಸ್ಪೆಕ್ಟ್ ಇದೆ ಅಂತೀರಾ ನಂಗೆ ಯಾರೋ ಬಂದಿದಲ್ಲ ಮಾತಾಡಿದರೆ ನನ್ನ ನನ್ಸು ನಂಗೆ ನೀವು ಒಬ್ಬ ಪರವಾಗಿಲ್ಲ ನೀವ್ ನಿಲ್ವ ನೀವು ನನ್ನ ನನ್ನ ಪರವಾಗಿಲ್ಲಲ್ವ ನನ್ನ ಪರವಾಗಿಲ್ಲಲ್ವ ನೀವು ಬೇಕು ಇದ್ರಿ ಈಗ ಲ್ಯಾಂಗ್ವೇಜು ಕಟ್ಟಿ ಬರ್ಲಿ ಬಿಡಿ ಏನು ಇಪ್ಪತ್ತೆಂಟು ಜನ ಇಪ್ಪತ್ತು ತೋರಿಸಿ ನಾನು ಏನು ಜನ ನಂತರ ಸಿ ಸಿ ಟಿವಿ ಫುಟೇಜ್ ಎಲ್ಲ ಇದೆ ನಮ್ಮ ಹತ್ರ ಅಲ್ಲಿ ಬಿಡಿ ಅವ್ನು ಕರೆಕ್ಟ್ ಇದ್ರೆ ಅವನು ನಾನು ಹೋಗ್ತೀನಿ ನಾನು ಕರೆಕ್ಟ್ ಇದೆ ಅವನಿಗೆ ದಯವಿಟ್ಟು ಪ್ಲೀಸ್ ಅದಕ್ಕೆ ಅದಕ್ಕೆ ನಾನು ಗೌರವ ಇದೆ ಅಂದ್ರೆ ಬಿಟ್ಟು ನನಗೆ ನೀವು ಅಲೋ ನಿಂತ್ಕೊಳ್ಳಿ ಅಲ್ಲಿ ನಿಂತ್ಕೊಳ್ಳಿ ಯಾರು ಯಾರು ಯಾಕಿಂಗ್ ಪಬ್ಲಿಕ್ ಎಲ್ಲ ಹಿಂಗ್ ಮಾಡ್ತಾರೆ ಅಂತ ಸ್ವಲ್ಪ ಒಬ್ಬನ ಬುದ್ಧಿ ಕಳಿಸಿದ್ರೆ ನಾವು ಯಾವಾಗಲೂ ಹಿಂಗ್ ಎಕ್ಸ್ಕ್ಯೂಸ್ ಮಾಡಿ ಮಾಡಿ ಇದು ಒಬ್ಬ ಮೆಸೇಜ್ ಹೋಗ್ಬೇಕು ಪಬ್ಲಿಕ್ ಒಂದು ಮೆಸೇಜ್ ಹೋಗ್ಬೇಕು ಸರ್ಕಾರಿ ಜಿಲ್ಲಾಸ್ಪತ್ರೆಯಲ್ಲಿ ಶ್ರೇಣಿ ಸಾಲಿನಲ್ಲಿ ನಿಂತಿದ್ದ ರೋಗಿಗಳಿಗೆ ತೊಂದರೆ ಮಾಡಿರುವ ಘಟನೆ ನಡೆದಿದೆ ಆನಂದ್ ಎಂಬ ಎಂಬ ವ್ಯಕ್ತಿ ರೋಗಿಗಳಿಗೆ ಬಾಹ್ಯವಾಗಿ ವರ್ತಿಸಿ ವೈದ್ಯರ ಬಳಿ ತಕ್ಷಣ ಚಿಕಿತ್ಸೆ ನೀಡುವಂತೆ ಒತ್ತಾಯಿಸುತ್ತಾ ಸಿಬ್ಬಂದಿಗಳಿಗೂ ತೊಂದರೆ ಉಂಟು ಮಾಡಿದ್ದಾನೆ ಆನಂದ್ ಏಕ್ ಕೊತ್ತೂರು ನಿವಾಸಿಯಾಗಿದ್ದು ಆಸ್ಪತ್ರೆಯಲ್ಲಿ ವೈದ್ಯರನ್ನ ಬಲವಂತಪಡಿಸಲು ದಾದಿಯರ ಮೇಲೆ ದೌರ್ಜನ್ಯವೆಸಗಿದ್ದು ತಕ್ಷಣ ಚಿಕಿತ್ಸೆ ಕೊಡಿ ಇಲ್ಲದಿದ್ದರೆ ಏನಾಗುತ್ತೆ ನೋಡಿ ಎಂದು ಗಲಾಟೆ ನಡೆಸಿದ್ದಾರೆ ಡಾಕ್ಟರ್ ವಿಶ್ವನಾಥ್ ಎಂಬ ವೈದ್ಯರು ಆನಂದ್ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ ನಂತರ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಆನಂದ್ ಅವರನ್ನ ವಿಚಾರಣೆಗೆ ಕರೆದೊಯ್ದು ಪ್ರಕರಣ ದಾಖಲಿಸಿದ್ದಾರೆ ಹುಬ್ಬಳ್ಳಿಯಲ್ಲಿ ಪೇಶಂಟ್ಸ್ ನೋಡಬೇಕಾದ್ರೆ ಅವರು ಲೈನಲ್ಲಿರೋ ಲೈನ್ ಬ್ರೇಕ್ ಮಾಡಿ ವಯಸ್ಸಾಗಿರೋ ಎಲ್ಲ ಕಲ್ಕೊಂಡು ಬಂದ್ಬಿಟ್ಟು ಒಳಗಡೆ ಏನಪ್ಪಾ ಹೀಗೆ ಬಂದೆ ಅಂತ ನಮ್ಮ ಅಟೆಂಡ್ ಕೇಳಿದಾಗ ಅನಿಗೆತ್ಕೋ ಸಿಂಗ್ಲರ್ ಆಗಿ ನಿತ್ಕೋಲಿ ಅಂತ ಅವಾಜ ಆಮೇಲೆ ವಯಸ್ಸಾಗವ್ರು ಅವ್ರ ತಂದೆ ವಯಸ್ಸಿರುತ್ತೆ ಅವರು ಹೇಳಿದ್ರು ಹೇಳೋಪಾಯಿಕ್ಟ್ ತಂದ್ಕೊಂಡು ಬಂದ್ಬಿಟ್ಟ ನನಗೆ ಅಂತ ಅವ್ರಿಗೆ ಅವ್ರಿಗೂ ಭೈದ ಇನ್ನೇನು ಮಾತಾಡೋದು ನೀನು ಅಂತ ಮತ್ತು ನಾನು ಏನೇ ಹಿಂಗೆ ಐನು ಮಾಡ್ಕೊಂಡು ಬಂದಿದ್ದೆ ಅದರಿಂದ ಕೇಳಿ ನೀನೇನು ಮಾತಾಡೋದು ನಿನ್ನ ಪೇಶಂಟ್ ನೋಡಬೇಕು ನನ್ನ ಪಬ್ಲಿಕ್ಕು ನಾನು ಅವ್ರನ್ನ ಕರೆತೀನಿ ಇವ್ರನ್ನ ಕಲಿಸಿದ್ದೆ ಅಂತೆಲ್ಲ ನನಗೆಲ್ಲ ಸಿಂಗರಾಗಿ ಮಾತಾಡ್ದೆ ಅದಕ್ಕೆ ಆಲ್ಮೋಸ್ಟ್ ಒಂದು ಹದಿನೈದು ನಿಮಿಷ ನಮ್ಮ ಟೈಮ್ ವೇಸ್ಟ್ ಮಾಡೋದು ತುಂಬ ಪೇಷಂಟ್ಸ್ಗೆಲ್ಲ ನಮ್ಮ ಕರ್ತವ್ಯಕ್ಕೆಲ್ಲ ಅಡೇ ಮಾಡಿ ಪೇಶಂಟ್ಸ್ಗೆಲ್ಲ ತೊಂದರೆ ಮಾಡ್ದ ಅವ್ರಿಗೆ ಕಲಿಸ್ತೀನಿ ಇವ್ರನ್ನ ಕಲಿಸ್ತೀನಿ ಅಂತೇಳಿ ಸೊ ಆಯಿತು ಏನೋ ತೊಂದರೆ ಇದ್ದರೆ ರಿಕ್ವೆಸ್ಟ್ ಮಾಡ್ಕೋಬೇಕು ನಮ್ಮ ಸ್ಟಾಫ್ಗೆಲ್ಲ ಬರೆಯೋದು ರಿಪೀಟೆಡ್ ಆಗಿ ನಡೀತಾ ಇದೆ ಡಾಕ್ಟರ್ಗೆಲ್ಲಂದ್ರೆ ಮರ್ಯಾದೆ ಇಲ್ಲ ಬೆಲೆ ಇಲ್ಲ ಸಿಂಗ್ಲರಾಗಿ ಮಾತಾಡಿಸ್ತಾ ಅವ್ನ ಕಲಿಸಿನಿ ಇವ್ರನ್ನ ಕಲಿಸ್ತೀನಿ ನೋಡ್ತೀನಿ ಅದು ಇದು ಅಂತ ಬೇರೆ ಹೆದರಿಕೆ ಹಾಕಿದ್ದಾನೆ

ದೂರು ನೀಡಿದ ವೈದ್ಯರನ್ನ ಬೆದರಿಸಲು ಮತ್ತೊಬ್ಬ ಮುಖಂಡನಿಗೆ ದೂರವಾಣಿ ಕರೆ ಮಾಡಿ ತನ್ನ ಪ್ರಭಾವವನ್ನು ಬಳಸಲು ಪ್ರಯತ್ನಿಸಿದರು ವೈದ್ಯರು ಆ ಕರೆಗಳಿಗೆ ಚಿತ್ತ ಹಿಡಿಯದೆ ವರ್ಗಾವಣೆಯಾದರೂ ಯಾಕೆ ಚಿಂತೆ ಕರ್ತವ್ಯದಲ್ಲಿರುವಾಗ ನ್ಯಾಯವನ್ನ ಮಾಡುವೆ ಎಂಬ ಧ್ಯೇಯವನ್ನ ಧೈರ್ಯವನ್ನ ತೋರಿಸಿದ್ದಾರೆ ನೋಡಿ ಗೌರ್ಮೆಂಟ್ ಹಾಸ್ಪಿಟ್ಲಿರೋದು ಸೇವೆಗೆ ಸೇವೆ ಮಾಡೋದಕ್ಕೆ ಬಟ್ ಇದರ ಥರ ತೊಂದರೆ ಮಾಡೋದಂತೂ ನಾವೂ ಸುಮ್ಮನೆ ಇರಲಿಕ್ಕಾಗಲ್ಲ ರಿಪೀಟೆಡ್ಲಿ ನಡೀತಾ ಇದೆ ಈಗ ವೆಸ್ಟ್ ಬೆಂಗಾಲಲ್ಲ ಏನು ನಡೀತಾ ಇದೆ ನಿಮ್ಗೆ ಗೊತ್ತಾಗ ಆಲ್ರೆಡಿ ಗೊತ್ತಾಗ್ತಿದೆ ಸೊ ನಾವು ರಿಪೀಟೆಡ್ಲಿ ಇದು ರಿಸೀವ್ ಇದ್ದೀವಿ ಎಷ್ಟೊಂದು ಟಾಯ್ಲೆಟ್ ಮಾಡ್ಕೊಡ್ಲಿಕ್ಕಾಗಲ್ಲ ನಮ್ಮ ಸ್ಟಾಫ್ ಅವರು ಅದನ್ನು ಹೆಣ್ಮಕ್ಳು ಆ ಸ್ವಲ್ಪ ಅವರು ಮರ್ಯಾದೆ ಇಲ್ಲದಕ್ಕೆ ಮಾತಾಡೋದು ನಿಮ್ಮ ತಂದೆ ವಯಸ್ಸು ಅವ್ರಿಗೂ ಮರ್ಯಾದೆ ಕೊಡಲಿಲ್ಲ ನನಗೂ ಮರ್ಯಾದೆ ಕೊಡಲಿಲ್ಲ ಸೊ ನಮ್ಮ ಹಿಂದೆ ಅವರಿದ್ದಾರೆ ಇವರು ಇದ್ದಾರೆ ಅಂತೆಲ್ಲ ಹೇಳಿ ಇದು ಮಾಡ್ತಾ ಇದ್ದಾರೆ ಬೆದರಿಕೆ ಆಗ್ತಾ ಇದ್ದಾರೆ ಕೊಟ್ಟು ಐನೂರು ರೂಪಾಯಿ ಕೊಟ್ಟು ಅಲ್ಲಿ ಲೈನಲ್ಲಿ ಕುತ್ಕೊಂಡು ಕೂತ್ಕೊಂಡು ಮಾಡಿಸ್ಕೊಂಡು ಬರ್ತಾರೆ ತೋರಿಸ್ಕೊಂಡು ಬರ್ತಾರೆ ಇಲ್ಲಿ ಮಾತ್ರ ಹತ್ತು ರೂಪಾಯಿ ಬುಕ್ ಮಾಡೋದು ಮುಂದ್ಕೊಂಡು ಬರೋದು ಏನಾದರೂ ಮಾತಾಡಿದ್ರೆ ಈ ಥರ ಹೆದರಿಕೆ ಹಾಕಬೋದು ನಮ್ಮ ಹಿಂದೆ ಅವರಿದ್ದಾರೆ ಇವರು ಇದ್ದಾರೆ ಅಂತ ಇದು ಸರಿಯಲ್ಲ ಸಿಸ್ಟಮ್ ಚೇಂಜ್ ಆಗಬೇಕು ಅವ್ರ ಮೇಲೆ ಪ್ರಾಪರ ಆ್ಯಕ್ಷನ್ ತಗೋಬೇಕಾಗುತ್ತೆ ಇನ್ನೊಬ್ಬರಿಗೆ ಮೆಸೇಜ್ ಬಂದುಬಿಟ್ಟಿದ್ದರು ಇನ್ನೊಬ್ಬರು ಬಂದು ಇದ್ದರೆ ರಿಪೀಟ್ ಮಾಡಬಾರ್ದು ಎರಡು ಮೂರು ಸಲ ಅವಾಜ್ ಆಗ್ತಾರೆ ಮೂರು ಸಲ ಬಂದು ಹುಡೀತಾರೆ ಇದನ್ನು ನೋಡ್ಕೊಂಡು ಅದಕ್ಕೆ ನಮ್ಮ ಹೈರತಾಟಿಗೆಲ್ಲ ಇನ್ಫಾರ್ಮ್ ಮಾಡಿದ್ದೀನಿ ಆಮೇಲೆ ಕಂಪ್ಲೇಂಟ್ ಲಾಂಚ್ ಮಾಡ್ತಾ ಇದ್ದೀವಿ ಆಮೇಲೆ ಪ್ರಾಪರ್ ಆ್ಯಕ್ಷನ್ ತಗೊಂಡಿಲ್ಲ ಆಮೇಲೆ ಮತ್ತೆ ನಾವು ಫರ್ದರ್ ಕೋರ್ಸ್ ವೈದ್ಯರನ್ನು ಬೆದರಿಸಲು ಮುಂದಾದರೂ ವೈದ್ಯರು ಅವರ ಬೆ ಬೆದರಿಕೆಗಳಿಗೆ ತಲೆ ಬಗ್ಗದೆ ಆನಂದನ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಲು ಮುಂದಾದರು ಬೇರೆ ರೋಗಿಗಳಿಗೆ ತೊಂದರೆ ನೀಡುವ ಸಿಬ್ಬಂದಿಗಳನ್ನು ಅವಹೇಳನ ಮಾಡುತ್ತಿರುವುದನ್ನು ಸುಮ್ಮನೆ ಬಿಡೋಲ್ಲ ಎಂದು ವೈದ್ಯರು ತಿಳಿಸಿದ್ದಾರೆ ಈ ಘಟನೆ ಚಿಕ್ಕಬಳ್ಳಾಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರು ಮತ್ತು ಸಿಬ್ಬಂದಿಯವರ ಕರ್ತವ್ಯದಲ್ಲಿ ಎದುರಿಸುತ್ತಿರುವ ತೊಂದರೆಗಳನ್ನು ತೋರ್ಪಡಿಸುತ್ತದೆ ಮತ್ತು ಈ ಘಟನೆ ಸಂಬಂಧ ಪೊಲೀಸರು ಮುಂದಿನ ಕ್ರಮ ಕೈಗೊಂಡಿದ್ದಾರೆ ಪ್ರತಿಯೊಬ್ಬನಿಗೂ ನಾವು ಗವರ್ಮೆಂಟ್ ಡಾಕ್ಟರ್ಗಳು ಸ್ಟಾಫ್ ಅಂದ್ರೆ ಮರ್ಯಾದೆ ಇಲ್ದಂಗಿದೆ ಇದಕ್ಕೊಂದು ಬುದ್ಧಿ ಕಲ್ಸಿಲ್ಲ ಅಂದ್ರೆ ರೈಮ ಮಾಡ್ತಾ ಇದ್ದಾರೆ ವಯಸ್ಸಾಗಿ ಸೀರಿಯಸ್ ಪೇಷಂಟ್ ಇದ್ದಾರೆ ಬಂದ್ಬಿಟ್ಟು ನೋಡ್ತಾ ಇಲ್ವಾ